ನಿನ್ನೆ ನಮ್ಮ ಪಕ್ಷದ ಸಿ ಎಲ್ ಪಿ ಮೀಟಿಂಗ್ ಅನ್ನ ಮುಗಿಸ್ಕೊಂಡು ಸುಮಾರು ಹನ್ನೊಂದು ಗಂಟೆಗೆ ನಾವು ನಮ್ಮ ಬೆಂಗಳೂರು ನಿವಾಸದಿಂದ ಬೆಳಗಾವಿಗೆ ಹೊರಟಿವಿ ಇವತ್ತು ಸಂಕ್ರಮಣದ ಹಬ್ಬದ ನಿಮಿತ್ತ ಎಲ್ಲ ಮನೆಯವರು ಸೇರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ನಮ್ಮ ಮನೆ ದೇವರಾದಂತ ವೀರಭದ್ರೇಶನ್ ಹೋಗ್ಬೇಕಂತ ಒಂದು ಮಾತುಕತೆ ಆಗಿರೋದ್ರಿಂದ ರಾತ್ರಿ ನಾವು ತರಾತುರಿಯಲ್ಲಿ ನಾವು ಮತ್ತು ಸಹೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹನ್ನೊಂದು ಗಂಟೆಗೆ ನಾವು ಬೆಂಗಳೂರು ನಿವಾಸವಂತ್ವಿ ದುರಾದೃಷ್ಟವಶಾತ್ ಬೆಳಿಗ್ಗೆ ಐದ್ ಗಂಟೆಗೆ ಇನ್ನೇನು ಒಂದು ಹದ್ನೈದ್ ನಿಮಿಷ ನಾವು ಬೆಳಗಾವ್ ಸೇರ್ತೇವೆ ಅಂತ ಒಂದು ಹದಿನೈದು ನಿಮಿಷ ಸಮಯ ಇತ್ತು ಅಷ್ಟರೊಳಗೆ ಆ ನಾಯಿ ಎರಡ್ ನಾಯಿ ಅಡ್ಡ ಬಂತು ಎರಡು ನಾಯಿಗಳು ಒಂದರಿಂದ ಒಂದು ಡ್ರೈವರ್ ಡ್ರೈವರ್ಗೆ ಪಾಪ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಆ ಪ್ರಾಣಿಗಳ ಒಂದು ಜೀವ ರಕ್ಷಣೆ ಮಾಡ್ಲಿಕ್ಕೆ ಅವನು ತರಾತುರಿಯಲ್ಲಿ ಲೆಫ್ಟರ್ ತಗೊಂಡಾಗ ಗಾಡಿ ಇದ್ದಿದ್ದು ರಸ್ತೆ ಕೆಳಗಡೆ ಇದ್ದು ಪಕ್ಕದ ಮರಕ್ಕೆ ಡಿಕ್ಕಿ ಹೊಡಿತು ಆ ಸಂದರ್ಭದಲ್ಲಿ ನಮ್ಗೆ ಒಂಚೂರು ತಲೆ ಇರ್ಬೋದು ಅಥವಾ ಮುಖದ ಬಲಭಾಗದಲ್ಲಿ ಮತ್ತೆ ಇಲ್ಲಿ ನನ್ನ ರೈಟ್ ಶೋಲ್ಡರ್ ಭಾಗಗಳಿಗೆ ನಮಗ್ ಪೆಟ್ಟಾಯ್ತು ಮಾನ್ಯ ಮಂತ್ರಿಗಳಿಗೆ ಕೆಲವೊಂದು ಮೈನರ್ ಇಂಜುರೀಸ್ ಜೊತೆಗೆ ಅವರ ಎಲ್ ಒನ್ ಮತ್ತು ಎಲ್ ಫೋರ್ ಬೆನ್ನು ಮೂಳೆಗೆ ಆ ಹೇರ್ ಲೈನ್ ಫ್ರಾಕ್ಚರ್ ಆಗಿದೆ ಅಂತ ಈಗಾಗಲೇ ವೈದ್ಯರು ಹೇಳಿದ್ದಾರೆ ಒಂದು ತಿಂಗಳ ರೆಸ್ಟ್ ಅವ್ರಿಗೆ ಹೇಳಿದ್ದಾರೆ ಬಟ್ ಇವಾಗ ನಾನು ಮಾತಾಡ್ಸ್ಕೊಂಡ್ ಬಂದೆ ಬಿಕಾಸ್ ಬೆಳಿಗ್ಗೆ ನಾನ್ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಎಲ್ರು ಗಾಬರಿ ಇದ್ರು ಅಂತ ಮನೆಗೆ ಹೋಗ್ಬಿಟ್ಟು ಮನೆಯವ್ರಿಗೆಲ್ಲ ಸಾಂತ್ವನ ಹೇಳ್ಬಿಟ್ಟು ಇವಾಗ ಮತ್ತೆ ಬಂದು ಅಕ್ಕ ಅವ್ರಿಗೆ ಭೇಟಿ ಆದೆ ಮಾತಾಡ್ತಾ ಇದಾರೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ನೋವಿದೆ ಅವ್ರಿಗೆ ಆ ನೋವು ಸಾಕಷ್ಟು ನೋವಿದೆ ಮಾತಾಡ್ಲಿಕ್ಕೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ ಅವ್ರಿಗೆ ಆದ್ರೂ ಕೂಡ ಅವ್ರು ಧೈರ್ಯವಾಗಿದ್ದಾರೆ ಮಾಧ್ಯಮದ ಮೂಲಕ ಎಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ ಅವರು ಅಪಾಯದಿಂದ ಇವಾಗ ಹೊರಗಿದ್ದಾರೆ ಯಾರು ಆತಂಕ ಪಡುವ ಅವಶ್ಯಕತೆ ಇಲ್ಲ ದೇವರ ಆಶೀರ್ವಾದದಿಂದ ನಿಮ್ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸಚಿವರು ಆರಾಮಾಗಿದ್ದಾರೆ ಆದಷ್ಟು ಬೇಗ ಗುಣಮುಖರಾಗಿ ನಿಮ್ಮ ಸೇವೆಯನ್ನ ಮತ್ತೆ ಪುನರಾರಂಭಿಸ್ತಾರಂತ ಈ ಸಂದರ್ಭದಲ್ಲಿ ಹೇಳಿದ್ದೆ ನಿರೀಕ್ಷಿಸೋದ್ರು ಇಲ್ಲ ಇಲ್ಲ ಪಾಪ ಶಿವ ಅಂತ ತುಂಬಾ ಒಳ್ಳೆ ಡ್ರೈವರು ಆ ಒಂದು ಹತ್ತು ಹದಿನೈದು ನಿಮಿಷದ ಹಿಂದ್ಗಡೆ ನಾನು ಅವನು ಮಾತಾಡಿದ್ವಿ ಪೆಟ್ರೋಲ್ ಹಾಕ್ಸ್ಬೇಕಾ ನೋಡು ಕಟ ಕಡಿಮೆ ಐತೆ ಅಂತಾನೆ ಹೇಳಿದೆ ಅವ್ನು ಇಲ್ಲ ಅಣ್ಣ ಇನ್ನೊಂದು ಹದಿನೈದು ನಿಮಿಷ ಬೆಳಗಾವಿ ಮುಟ್ಬಿಡ್ತೇವೆ ಬಟ್ರೋಲ್ ಬೇಡ ಅಂತ ಹತ್ತು ನಿಮಿಷದಿಂದ ಮಾತಾಡಿದ್ವಿ ಇವ್ರು ನಾನು ಅವನು ಚೆನ್ನಾಗೆ ಸ್ಪಂದನೆ ಮಾಡ್ದ ನಾನು ನನ್ನ ಅಹ್ ಅವ್ರ ಜೊತೆ ಕಮ್ಯುನಿಕೇಟ್ ಕಂಟಿನ್ಯೂಸ್ ಆಗಿ ಮಾತಾಡ್ಕೊಂಡೆ ಬಂದೆ ಆ ನನ್ ವಿಚಾರಿಸಿದೆ ಏನಾಯ್ತಪ್ಪ ನಮ್ ಗನ್ಮಾನ್ಯ ಹೆಸರು ಇರಣ್ಣ ಇರಣ್ಣ ಏನಾಯ್ತಪ್ಪ ಅಂತ ವಿಚಾರಿಸಿದಾಗ ಅಣ್ಣ ನಾಯಿಗಳು ಬಂತು ಆ ನಾಯಿಗಳನ್ನ ತಪ್ಪಿಸ್ಲಿಕ್ಕೆ ಹೋದಾಗ ಈ ಒಂದು ದುರ್ಘಟನೆ ಆಯ್ತು ಅಂತ ಅವನು ಹೇಳಿದಾನೆ ಡ್ರೈವರ್ ತುಂಬಾ ಒಳ್ಳೆ ಡ್ರೈವರ್ ಚೆನ್ನಾಗಿ ಡ್ರೈವಿಂಗ್ ಮಾಡಿದಾನೆ ರೈಟ್ ಸೈಡ್ ಮುಂದೆ ಇತ್ತು ಅದಕ್ಕೋಸ್ಕರ ಅಂತ ಹೌದು ಹೌದು ಅದು ಏನಾಯ್ತು ನಾಯಿಗಳು ಬರೋದಕ್ಕೆ ಮತ್ತೆ ಅದ್ರ ಮುಂದ್ಗಡೆ ಒಂದು ಸ್ಲೋ ಮೂವಿಂಗ್ ಕಂಟೈನರ್ ಎರಡು ಇರೋದ್ರಿಂದ ಆ ಈ ಒಂದು ದುರ್ಘಟನೆ ಸಂಭವಿಸ್ತು ಇಲ್ಲ ಬೆಂಗಾವಲ್ ವಾಹನ ಇರ್ಲಿಲ್ಲ ಅದು ರಾತ್ರಿ ಆ ಸಿಎಲ್ಪಿ ಮುಗದ್ ಮೇಲೆ ನಾವು ಲೇಟ್ ಆಗಿ ಅಲ್ಲಿಂದ ಬಿಟ್ಟೋದ್ರಿಂದ ಯಾರಿಗೂ ಇನ್ಫಾರ್ಮ್ ಮಾಡಿರಲಿಲ್ಲ ಅದು ಬೆಂಗಾವಲ್ ನೋಡೋದು ಯಾವುದಂತ ಇನ್ನೇನು ಒಂದ್ ಹದಿನೈದು ನಿಮಿಷದಲ್ಲಿ ಬೆಳಗಾವಿ ಮುಟ್ಟಿದ್ವಿ ಅಷ್ಟರೊಳಗೆ ಇದೊಂದು ಘಟನೆ ನಡೆದೈತಿ ಈ ಸರ್ತಿ ಸಂಕ್ರಮಣ ಇರೋದ್ರಿಂದ ಡ್ರೈವರ್ ನೀವು ಮನೇಲಿ ಅಂತ ಹೇಳಿದ್ರೆ ಎಲ್ಲಾ ಮಾತುಕತೆನು ಆಯ್ತು ಇವಾಗ ನಮ್ ಕಡೆ ಅಂತಾರು ಸಂಕ್ರಮಣದ ಆಜು ಬಾಜು ಇವೆಲ್ಲಾ ಈ ಕರೀದ್ ಆಟೋ ಮಟ್ಟ ಇಂತ ಮನ್ಯಾಗು ಅಂತಾರು ಹಿರಿಯರು ಹೇಳಿದ್ರು ನಮಗ್ ಬೇಕಾದವರು ಹೇಳಿದ್ರು ಒಂದ್ ಸ್ವಲ್ಪ ಸಂಕ್ರಮಣದ ಆಟೋವರೆಗೆ ಒಂದ್ ನೀವು ಬಾಳ್ ಕಾಳಜಿಂದ ಇರಬೇಕು ಮನೆಯಲ್ಲಿ ದುರ್ಘಟನೆ ನಡೆಯುವ ಸಂಭವ ಇದೆ ಅಂತ ಭವಿಷ್ಯನು ಹೇಳಿದ್ರು ಆದ್ರೂ ಕೂಡ ಈ ಒಂದು ಅಚಾತುರ್ಯ ನಮ್ ನಮ್ಮಿಂದನೇ ಜರಗಿದೆ ಈಗ ನಮ್ಮಿಂದನೇ ಜರಗಿದೆ ಅದು ಆಗ್ಬಾರ್ದಾಗಿತ್ತು ಈ ಘಟನೆ ಒಂದು ಆಗ್ಬಾರ್ದಾಗಿತ್ತು ಹಬ್ಬ ಇರೋದ್ರಿಂದ ಪಾಪ ನಮ್ಮ ಬೆಳಗಾವಿ ಡ್ರೈವರ್ ನಮಗ್ ಫೋನ್ ಮಾಡಿದ್ದ ನಾವು ದಾವಣಗೆರೆವರೆಗೆ ಬರ್ತೀವನ್ನ ಅಂತ ಬ್ಯಾಡ್ ಬಿಡಪ್ಪ ಬೆಳಿಗ್ಗೆ ಅದು ಎಲ್ಲರೂ ಹೊಳಿಗೆ ಜಳಕಕ್ಕೆ ಹೋಗೋಣ ನಾವು ಬೆಳಗಾವಿ ಮಠ ಬರೋಣ ಅಂತ ನಾವು ಅಲ್ಲಿ ಮಠ ಬಂದ್ವಿ ಏನೋ ಅವನ್ನ ದಾವಣಗೆರೆವರೆಗೆ ಕರೆಸ್ಕೊಂಡಿದ್ರಿ ದುರ್ಘಟನೆ ನಡೀತಿರ್ಲಿಲ್ಲ ಅಂತ ಇವಾಗ ಅನಿಸ್ತಾ ಇದೆ ಹೌದು ನಾನು ಡ್ರೈವರ್ ಹಿಂದ್ಗಡೆ ಕೂತಿದ್ದೆ ಗನ್ಮ್ಯಾನ್ ಮತ್ತೆ ಡ್ರೈವರ್ ಮುಂದೆ ಕೂತಿದ್ರು ಗನ್ಮ್ಯಾನ್ ಮ್ಯಾನ್ ಹಿಂದ್ಗಡೆ ಮಂತ್ರಿಗಳು ಕೂತಿದ್ರು ಸೊ ಈ ಎಲ್ಲಾ ಘಟನೆ ನಡೆದೋಯ್ತು ಬಟ್ ಆದಷ್ಟು ಬೇಗ ಮಂತ್ರಿಗಳು ಚೇತರಿಸ್ಕೊಳ್ತಾರ ಡ್ರೈವರ್ ಗೆ ಒಂ ಸೂಪರ್ಫಿಷಿಯಲ್ ಇದೆ ಮೈ ಮೇಲೆ ಗನ್ ಸ್ವಲ್ಪ ಶೋಲ್ಡರ್ ಇಂಜುರಿ ಇದೆ ಅಂತ ಪಾಪ ಬೆಳಗ್ಗೆ ಹೇಳಿದಾಗ ಇವಾಗಿಂಗ್ ಎಲ್ಲ ಮಾಡಿಸಿದ ಶೋಲ್ಡರ್ ಇಂಜುರಿ ಪೇನ್ ಕಿಲ್ಲರ್ ಮೇಲೆ ಬಿ ಎಲ್ರು ಮಾತಾಡಿದ್ದಾರೆ ಸಿಎಂ ಅವರು ಮಾತಾಡಿದ್ದಾರೆ ಎಲ್ಲ ಸ್ಪೀಕರ್ ಸಾಹೇಬರು ಮಾತಾಡಿದ್ದಾರೆ ವಿಧಾನ ಪರಿಷತ್ ಸ್ಪೀಕರ್ ಸಾಹೇಬರು ಮಾತಾಡಿದ್ದಾರೆ ಹೋಮ್ ಮಿನಿಸ್ಟರ್ ಮಾತಾಡಿದ್ದಾರೆ ಪಕ್ಷಾತೀತವಾಗಿ ವಿರೋಧ ಪಕ್ಷದಿಂದನೂ ಎಲ್ಲಾ ಸೀನಿಯರ್ ಲೀಡರ್ಸ್ ಮಾತಾಡಿದ್ರು ಈಗಾಗಲೇ ಪ್ರಹ್ಲಾದ್ ಜೋಶಿ ಅವರು ಫೋನ್ ಮಾಡಿದ್ರು ಒಟ್ಟಾರೆ ಎಲ್ಲರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯವನ್ನ ಮತ್ತೆ ನಮ್ಮ ಆರೋಗ್ಯವನ್ನು ವಿಚಾರಿಸಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಅದೇ ರೀತಿ ನಾವು ಬೇಗ ಗುಣಮುಖರಾಗಿ ಮತ್ತೆ ಸಮಾಜ ಸೇವೆಯನ್ನು ಮುಂದುವರಿಸ್ರು ಆಸ್ಪತ್ರೆ ಮಾಡಬೇಕನ್ನ ಮಾತಾ